ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನ ಹಿರೇಬಾಗೇವಾಡಿ ಎತ್ತುಗಳ ಪೇಟೆಯಲ್ಲಿದ್ದೀನಿ. ಇಲ್ಲಿ ಸಾಕಷ್ಟು ಎತ್ತುಗಳು ಪ್ರತಿ ಮಂಗಳವಾರ ಮುಂಜಾನೆಯಿಂದ ಸಾಯಂಕಾಲದವರೆಗೆ ಸೇರಿ ವ್ಯಾಪಾರ ವಹಿವಾಟಕ್ಕೆ ಒಳಪಡ್ತವೆ. ಇವತ್ತು ಮಳೆಯನ್ನು ಜೋರೈತಿ ಮತ್ತು ನಾಗಪಂಚಮಿ, ಅದರ ಜೊತೆ ಶ್ರಾವಣನಂತಲೇ ಸ್ವಲ್ಪ ಪ್ರಮಾಣ ಎತ್ತುಗಳು ಕೂಡ್ಯಾವ. ಇಲ್ಲಿ ಕೂಡಿರೋ ಎತ್ತುಗಳು ಯಾವ್ಯಾವು ಮತ್ತು ಅವುಗಳ ರೇಟು ಅನ್ನೋದನ್ನು ಏನು ಅನ್ನೋದನ್ನು ನಾವು ಈ ವಿಡಿಯೋದೊಳಗೆ ತಿಳ್ಕೊಂಡು ಬರೋಣ. ಅಣ್ಣ ನಮಸ್ಕಾರ ರೀ. ನಮಸ್ಕಾರ ರೀ ಅಣ್ಣ.
ಹಾಂ ನಮಸ್ಕಾರ.
ಯಾವ್ರಿ ಅಣ್ಣ?
ನಾವು ಚಿಕ್ಕೋಡಿ ತಾಲೂಕು ಖಜ್ಗೊಂಟಿ ರೀ.
ಚಿಕ್ಕೋಡಿ ತಾಲೂಕು ಕಜ್ಗಾನಟ್ಟಿ ರೀ.
ಖಜ್ಗೌಡನಟ್ಟಿ. ಹಾಂ ರೀ.
ಹಾಂ ಹಾಂ, ವ್ಯಾಪಾರಸ್ಥರಿ ಅಣ್ಣ?
ಹಾಂ ವ್ಯಾಪಾರಸ್ಥರು.
ಹೌದ್ರಿ. ಎಷ್ಟು ದನಗಳು ತಂದಿರಿ ಇವತ್ತು ರೀ?
ಆರು ಅದಾವೆ ರೀ.
6 ಅದಾವೆ ರೀ. ಅದು ಗುಲಾಲ್ ಹಚ್ಚಿದ್ದು ನಿಮ್ದು ರೀ ಅಣ್ಣ ಹೋರಿ?
ಹಾಂ ನಮ್ದು ರೀ.
ಅಲ್ಲಿ ನಡಿಲ್ಲ ಅಣ್ಣ ಸ್ವಲ್ಪ. ಇದು ಒಂಟೆ ಐತ್ರಿ ಅಣ್ಣ?
ಹಾಂ ರೀ, ಒಂದು ಐತ್ರಿ.
ಹಾಂ ಹಾಂ, ಇದ್ರ ಜೋಡಿದ್ರಿ ಅಣ್ಣ?
ಇಲ್ಲ ರೀ, ಒಂದು ವಾರ ಐತ್ರಿ, ಒಂದು ಐತ್ರಿ.
ಹೌದೇನು ರೀ?
ಹಾಂ ರೀ.
ಎಲ್ಲಿ ಸಂಕೇಶ್ವರ ಪೇಟೆ ಕೊಟ್ರಿ ಅಣ್ಣ?
ಹಾಂ ರೀ.
ಹಾಂ ಹಾಂ, ಇದು ಹಲ್ಲು ಹಚ್ಚೈತೇನು ರೀ?
ಇನ್ನೂ ಇಲ್ಲ ರೀ, ಬಿಂದೈತಿ.
ಎಷ್ಟು ತಿಂಗಳ ಕರ ಐತ್ರಿ?
ಇದು 2 ವರ್ಷ ಐತ್ರಲ್ಲ.
2 ವರ್ಷದ ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ ಇದಕ್ಕೆ?
1.10 ರೀ.
1,10,000 ರೀ. ಕೊಡೋದ್ರಿ ಅಣ್ಣ?
ಹಾಂ, ಮಾತಾಡಿ ಒಯ್ದ್ರಲ್ಲ. ಹಾಂ ಹಾಂ
ವ್ಯವಹಾರಕ್ಕೆ ನಿಂತ ಮೇಲೆ ಅటు ಹೆಚ್ಚು ಕಡಿಮೆ ನಡಿತೈತೆ ರೀ. ಹಾಂ ಹಾಂ, ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
96 32 53 9749.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಸ್ನೇಹಿತರೆ, ಇದಕ್ಕೆ ಇವರು 1,10,000 ರೂಪಾಯಿ ಕಿಮ್ಮತ್ತು ಹೇಳ್ತಾರೆ. ಮತ್ತು ವ್ಯಾಪಾರಕ್ಕೆ ನಿಂತ ಮೇಲೆ ಅటు ಹೆಚ್ಚು ಕಡಿಮೆ ಮಾತಾಡಿ ವ್ಯವಹಾರ ಒಂದು ಸಿಗೋತ್ ನಂತರ. ಇಲ್ಲೆಷ್ಟು ಬರಲ್ಲ ಇವುದು? ಇದು ಒಂಟಿ ಐತ್ರಿ?
ಹಾಂ ರೀ, ಒಂಟಿ ಐತ್ರಿ.
ಹಾಂ ಹಾಂ, ಇದು ಎಷ್ಟು ತಿಂಗಳ ಕರ ಐತ್ರಿ ಅಣ್ಣ?
ಇದೇನು 1.5 ವರ್ಷದ ಐತ್ರಿ.
1.5 ವರ್ಷದ ರೀ.
ಹಾಂ ರೀ.
ಇದಕ್ಕೆ ಕಿಮ್ಮತ್ತು ಏನು ಹೇಳ್ತೀರಿ?
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ಇದಕ್ಕೆ 35 ರೀ.
ಇದು ಐದುಲ್ಲ ಅಲ್ರಿ?
ಇಲ್ಲ ಇಲ್ಲ. ಹಾಂ ರೀ.
35,000 ಅಣ್ಣ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ ಅಣ್ಣ?
ಹಾಂ ರೀ.
ಎಷ್ಟು ಬಂದ್ರೆ ವಿಚಾರ ಐತ್ರಿ ಅಣ್ಣ?
ಇದು 26 ತನಕ ಕೊಡ್ತೀವ್ರಲ್ಲ.
26 ತನ. ಹಾಂ ಸ್ನೇಹಿತರೆ, ಇದಕ್ಕೆ ಇವರು 30,000 ಬೆಲೆ ಹೇಳಿ 26 ತನ ಬಂದ್ರೆ ಕೊಡ್ತ ನಂತರ. Is telling 30,000 to this bull and final rate is 25. ಆಮೇಲೆ ಇದು ಒಂಟೆ ಐತ್ರಿ ಅಣ್ಣ?
ಹಾಂ ರೀ, ಒಂಟಿ ಐತ್ರಿ.
ಹಾಂ, ಈ ಕಡೆ ಬರಲಿ ಅಣ್ಣ, ಅದು ಅವ್ರ ಕಡೆ.
ಏಯ್ ಯಪ್,
ಓ, ಇದು ಹಲ್ಲ ಹಚ್ಚೈತೇನು ರೀ ಅಣ್ಣ?
ಇದು ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿ ಐತ್ರಿ.
ಹಾಂ ರೀ.
ಇದ್ರ ಜೋಡಿದ್ರಿ ಅಣ್ಣ?
ಇದು ಒಂದು ಮಾರಿದ್ರಿ.
ಮರೈತ್ರಿ.
ಹಾಂ ರೀ.
ಅದನ್ನ ಎಷ್ಟು ಕೊಟ್ರಿ ಅಣ್ಣ?
ಅದು 52ಕ್ಕೆ ರೀ.
52ಕ್ಕೆ ರೀ. ಇದಕ್ಕೇನು ಕಿಮ್ಮತ್ತು ಹೇಳ್ತೀರ ಅಣ್ಣ?
ಇದಕ್ಕೆ 72 ರೀ.
72,000 ರೀ.
ಹಾಂ ರೀ.
ಹಾಂ ಹಾಂ, ಚಲೋ ಮ್ಯಾದೈತ್ರಿ.
ಹಾಂ ರೀ.
ಒಂದು 5 ಏನೈತೇನು ರೀ?
ಆರ್ಗೆ ಏನೈತಿ?
ಹಾಂ ಹಾಂ, ಫೈನಲ್ ರೇಟ್ ರೀ ಅಣ್ಣ?
ಒಟ್ಟು ಇದು 60 ಬಂದ್ರೆ ಕೊಡ್ತೇವೆ ನೋಡ್ರಿ.
60ಕ್ಕೆ ವ್ಯವಹಾರ ಮಾಡ್ಕೋತೀರಿ, ಒಳ್ಳೇದು ರೀ.
ಹಾಂ.
ಆಮೇಲೆ ಇವ್ರಿ ಜೋಡಿ ಅದಾವ್ರಿ ಅಣ್ಣ?
ಇವು ಜೋಡಿ ಅದಾವೇನು ರೀ ಅಣ್ಣ?
ಹಾಂ, ಜೋಡಿದವ್ರಿ.
ಹಾಂ ಹಾಂ. ಇವು ಕಿಮ್ಮತ್ತು ರೀ?
75 ರೀ.
75 ರೀ ಜೋಡಿಗೆ.
ಹ್ಞೂ.
ಎಷ್ಟು ಬಂದ್ರೆ ಕೊಡೋರೇನು?
ಒಟ್ಟು 60ರ ತನಕ ಬಂದು ಕೊಡ್ತೇವೆ ರೀ.
60ರ ಎಡಬಲ ವ್ಯಾಪಾರ ಮಾಡ್ಕೋತೀರಿ. ಹಾಂ ಹಾಂ. ಇವು ನಿಮ್ಮವನರೇನ?
ಅವ ಅಲ್ರಿ.
ಅಲ್ರಿ. ಹಾಂ ಹಾಂ, ಬರೋಬ್ಬರ. ಇನ್ನೊಮ್ಮೆ ನಿಮ್ಮ ನಂಬರ್ ಹೇಳ್ರಿ ಅಣ್ಣ.
96 32 53 9749.
ಹಾಂ ರೀ ಅಣ್ಣ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಕಾಯಂ ಇರ್ತೀರಣ್ಣ ಇಲ್ಲಿ?
ಹಾಂ ರೀ.
ಯಾವ ಸಂತಿಗೆ ಹೋಗ್ತೀರಣ್ಣ?
ಎಲ್ಲ ಸಾಂಗೋಲ, ಸಂಕೇಶ್ವರ, ಬಾಗೇವಾಡಿ, ಕಿತ್ತೂರು ಎಲ್ಲ ಮಾಡ್ತೇವೆ ರೀ.
ಹೌದೇನು ರೀ?
ಹ್ಞೂ.
ಸಾಂಗೋಲದೊಳಗೆ ತೊಗೋತೀರೇನಣ್ಣ?
ಹಾಂ ರೀ, ಸಾಂಗೋಲ ತೊಗೋತೀವಿ.
ಸಾಂಗೋಲದೊಳಗೆ ತೊಗೊಂಡು ಇಲ್ಲಿ ಉಳಿದ ಕಡೆ ಎಲ್ಲ ಮಾರ್ತೀರಿ.
ಮಾರ್ತೇವೆ ರೀ.
ಬರೋಬ್ಬರ. Thank you ಅಣ್ಣ. ಬರ್ರಿ.
ಹಾಂ, ನಮಸ್ತೆ.
ನಮಸ್ಕಾರ ರೀ ಅಣ್ಣ.
ನಮಸ್ಕಾರ.
ಯಾವ್ರಿ ಅಣ್ಣ?
ನಾವು ಗಿರಿಯಾಲ್.
ಯಾವ್ರಿ?
ಗಿರಿಯಾಲ್, ಮಡ್ಡಿ ಗಿರಿಯಾಲ್.
ಹೌದ್ರಿ. ಎಲ್ಲಿ ಬಂತ್ರಿ ಅಣ್ಣ ಅದು?
ಇಲ್ಲೇ ಚಿಕ್ಕ ಬಾಗೇವಾಡಿ, ಇಲ್ಲಿಂದ 5 ಕಿಲೋಮೀಟ್ರ್ ಆಕದ.
5 ಕಿಲೋಮೀಟ್ರ್. ರೈತ್ರಿ ಅಣ್ಣ?
ಹ್ಞೂ ರೀ.
ಒಳ್ಳೇದು. ಎಷ್ಟು ಜೋಡ್ತೇನ್ರಿ ಕರುಗಳ?
ಇವನ್ ಅಂಕಲಿ ಜಾತ್ರೆ ತಂದಿದ್ದು ರೀ.
ಅಂಕಲಿಗೆ ಜಾತ್ರೆ ಆಗ್ರಿ ಮೊನ್ನೆ ಫೆಬ್ರವರಿ ಒಳಗೆ ರೀ, ಶಿವರಾತ್ರಿ ಒಳಗೆ ರೀ.
ಹ್ಞೂ ರೀ. ಶಿವರಾತ್ರಿ ಆಗ್ರಿ.
ಹಾಂ ಹಾಂ, ಚಲೋ ಮೇಷ ರೀ.
ಹ್ಞೂ ರೀ. ಹ್ಞೂ ರೀ.
ಎಷ್ಟು ತಿಂಗಳ ಕರ ಅದಾವ್ರಿ ಅಣ್ಣ?
ಇವೊಂದು
1.5 ವರ್ಷದ್ದು ರೀ.
15 ತಿಂಗಳದು ಇರ್ಬೇಕ್ರಿ ಇವ.
15 ತಿಂಗಳದು ರೀ. ಹಾಂ ಹಾಂ.
ಹ್ಞೂ ರೀ.
ಕೊಳಗಟ್ಟೆ ರೀ ಅಣ್ಣ?
ಹಾಂ, ಎಲ್ಲ ರೋಡ್ ಅದಾವ್ರಿ.
ಹೌದು ರೀ. ಯಾವ್ಯಾವ ಕೆಲಸ ರೀ ಅಣ್ಣ?
ಓರ್
ಯಾವ್ಯಾವ ಕೆಲಸ ಮಾಡಿಸಿರಿ?
ಇವು ಚಕಡಿ ಹೂಡ್ತಾವ್ರಿ, ಬೈಸಾಲ ಹೂಡಿದವು, ಎಡಿ ಕುಂಟೆವ್ರು ಎಲ್ಲ ಹೊಡೆದವ್ರಿ.
ಹಾಂ ರೀ. ಹಾಂ ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು 1 ಲಕ್ಷ ಹೇಳಿದವ್ರಿ.
1 ಲಕ್ಷ ರೀ ಜೋಡಿಗೆ ರೀ.
ಹ್ಞೂ ರೀ.
ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಏನು ನೋಡಿ ಕೊಡೋದ್ರ ಇಲ್ಲೇ ಅಟ್ ಹೆಚ್ಚ ಕಡಿಮೆ ರೀ.
ವ್ಯವಹಾರಕ್ಕೆ ನಿಂತ ಮೇಲೆ ರೀ.
ಹ್ಞೂ ರೀ.
ಏನು 80ರ ಮುಂದ್ರೋ ಏನು 90ರ ಮುಂದೋ?
ಏನು 80 ಬಂದ್ರೆ ಕೊಡ್ಬೇಕು ಅನ್ನೋದು.
80ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹ್ಞೂ ರೀ.
ಒಳ್ಳೇದು. ನಂಬರ್ ಅಷ್ಟು ಹೇಳ್ರಲ್ಲ ಸೌಕರ್.
ಫೋನ್ ನಂಬರ್ ರೀ?
ಹಾಂ ರೀ.
ಫೋನ್ ನಂಬರ ನಮ್ಗೆ
ಚೀಟಿ ಎತ್ತು ಐತೇನು ರೀ?
ಇಲ್ರಿ, ಹಂಗೆ ಅವಸರ್ಲೆ ಬಂದ್ರೆ ನಾವು.
ಹುಡುಗರು ಯಾರು ಇಲ್ಲ ರೀ?
ಹುಡುಗ ಹಿಂದೆ ಬರತಾನ್ರಿ.
ಹೌದ್ರಾ?
ಹ್ಞೂ.
ಹಾಂ, ನಿಮ್ಗೆ ಅಲ್ಲಿ ಏನಂತಾರೆ ರೀ?
ಅಲ್ಲಿ ಇಟ್ಗಿ ಅಂತಾರೆ.
ನಿಟ್ಗಿ ರೀ.
ಹ್ಞೂ.
ಓಕೆ, thank you ರೀ. Thank you.
ನಮಸ್ಕಾರ.
ಸೌಕರ್ಯ ಯಾವ್ರಿ ರೀ?
ಹಿರೇಬಾಗೇವಾಡಿ ರೀ.
ಹಿರೇಬಾಗೇವಾಡಿ ರೀ. ಇದರಲ್ಲ ಖುದ್ದ?
ಹಾಂ ಹಾಂ, ಖುದ್ದಿದ್ದವು.
ಹಾಂ ಹಾಂ. ಇದು ಪ್ರತಿ ಮಂಗಳವಾರ ಆಗುತ್ತಲ್ಲ ರೀ ಸಂತೆ?
ಹಾಂ ರೀ, ಪ್ರತಿ ಮಂಗಳವಾರ ನಡೀತೈತಿ ರೀ ಸಂಜೆ.
ಎತ್ಗಳ ಈಗ ಶ್ರಾವಣ ಸಲುವಾಗಿ ಕಡಿಮೆ ಕುಡಿಯಾವೇನ?
ಹಾಂ ರೀ, ಕಡಿಮೆ ಕುಡಿದಾರ ಶ್ರಾವಣ ಸಲುವಾಗಿ ಯಾರು.
ಇವತ್ತು ಪಂಚಮಿ ಮತ್ತು ಶ್ರಾವಣ ಅಂತೇಳಿ ಅಂದ.
ಹಾಂ ರೀ. ಹಾಂ, ಶ್ರಾವಣದಾಗ ಬಸ್ ಇದೆಲ್ಲ ಫುಲ್ ಆಗಿರ್ತೈತೆ, ದನ ಕಟ್ಟಾಕ ಜಾಗ ಇರಂಗಿಲ್ಲ ರೀ ಇಲ್ಲಿ.
ಇಲ್ಲಾಂದ್ರೆ ಇದೆಲ್ಲ ತುಂಬಿರ್ತೈತೇನ? ಫುಲ್ ರೀ. ಹಾಂ ಹಾಂ ಹಾಂ. ಇವ ಹಲ್ಲು ಹಚ್ಚವ್ರೇನ?
ಹಾಂ ರೀ, ಹಲ್ಲ ಹಚ್ಚಾವ್ರಿ, ನಾಲ್ಕಲ್ಲಿ ಅದಾವ್ರಿ.
ಎರಡು ರೀ.
ಹಾಂ ರೀ, ಎರಡು ರೀ.
ಎರಡು ನಾಲ್ಕಲ್ಲಿ ಅದಾವ್ರಿ.
ಹಾಂ ರೀ, ಎರಡು ನಾಲ್ಕಲ್ಲಿ ಅದಾವ್ರಿ.
ಮನೆಯವ್ರೇ ನೀವು ತಂದಿದ್ದೂರೇನ?
ಮನಿ ಒಣ ರೀ ಇವು.
ಮನಿವನ ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಣ್ಣ?
1.50 ರೀ.
1,50,000 ರೀ.
ಹಾಂ ರೀ.
ಜೋಡ್ ಅದಾವ್ರಿ?
ಹಾಂ ರೀ, ಜೋಡ್ ಅದಾವ್ರಿ.
ಸಾದ್ ಅದಾವ್ರಲ್ಲ?
ಹಾಂ ರೀ, ಸಾತ್ ಅದಾವ್ರಿ.
ಸಮಾಧಾನ ಅದಾವ್ರಲ್ಲ?
ಹಾಂ ರೀ, ಪೂರ ಸಮಾಧಾನ.
ಸ್ವಲ್ಪ ಈ ಕಡೆ ಹೊಳ್ರಣ್ಣ.
ಫೈನಲ್ ಎಲ್ಲಿ ತನಕ ಬಂದ್ರೆ ವಿಚಾರ ಐತಣ್ಣ?
ಫೈನಲ್ 1 ಲಕ್ಷ ಬಂದ್ರೆ ಕೊಡೋದೈತಿ.
1 ಲಕ್ಷ ರೀ. ಒಳಗೆ ವಿಚಾರ ಐತ್ರೋ?
ಐತ್ರಿ, ಬಂದ್ರೆ ಗಿರಾಕಿ ಬಂದಂಗೆ ನೋಡೋದು.
ಒಟ್ಟು ವ್ಯವಹಾರಕ್ಕೆ ನಿಂತ ಮ್ಯಾಲ ರೀ. ಒಳ್ಳೇದು. ನಂಬರ್ ಅಷ್ಟು ಹೇಳ್ರಲ್ಲ ಸೌಕರ.
ನಂಬರ್ 9632677415.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ, ತಮ್ಮ ಹೆಸರು ರೀ?
ಮಣಿಕಂಠ ಪಡೆಪ್ಪ ನಂದೇಳಿ.
ಹಾಂ ಹಾಂ, ಇಲ್ಲೇ ಖುದ್ದು ಹಿರೇಬಾಗೇವಾಡಿ ಅವರು.
ಹಿರೇಬಾಗೇವಾಡಿ. ಹಾಂ.
Thank you ಅಣ್ಣ.
ಹಾಂ.
ನಿನ್ನ ಕಾಲ.
ರೈತ್ರಣ್ಣ?
ಹಾಂ, ರೈತ್ರಣ್ಣ.
ಹಾಂ ಹಾಂ, ರೈತರು ಮೇಡಮ್.
ಹಾಂ ಹಾಂ. ಮತ್ತು ಈಗ ಏನಾರ ಈಗ ನಮ್ಮ ವಿಡಿಯೋ ನೋಡಿ ಯಾರ ನಿಮಗೆ ಫೋನ್ ಹಚ್ಚಿರ ಅಟ್ ಕಡಿಮೆ ಮಾಡಿ ಕೊಡ್ತೀರಣ್ಣ?
ಹಾಂ, ಖಂಡಿತವಾಗಿರೋದೆ.
ಹೌದ್ರಿ, ನಿಮ್ಮ ಚಾನಲ್ದಿಂದ ಬಂದ್ರೆ ಸ್ವಲ್ಪ ಕಡಿಮೆ ಮಾಡೇ ಕೊಡ್ತೈತ್ರಿ.
ಹಾಂ ರೀ, ಈಗ 1 ಲಕ್ಷ ಅಂದವ್ರು ಅದ್ರ ಏನು ಹೆಚ್ಚು ಕಡಿಮೆ ಮಾಡಿ ಕೊಟ್ಟು ಬರ್ಬೇಕು ಸರ್.
ಕಡಿಮೆ ಮಾಡಿ ಕೊಡ್ತೀರಿ. ಹಾಂ, ದೂರಿಂದ ಬಂದಿರ್ತಾರೋ ಅಷ್ಟು
ಹಾಂ,
ಹೌದು, ಅಟ್
ಗಾಡಿ ಬಾಡಿಗೆ ಉಳಿಲ್ಲ ಅಂತೇಳಿ ನಿಮ್ಮ
ಅಷ್ಟು ಕಡಿಮೆ
ಗಾಡಿ ಬಾಡಿಗೆ ಉಳಿಯೋಟ
ವಿಚಾರ.
ಉಳಿಯೋ ನೋಡಿ ಕಮ್ಮಿ ಕೊಡು.
ಅಡ್ಜಸ್ಟ್ ಮಾಡಿ ಕೊಡ್ತಾವ್ರಿ ನಿಮ್ಮ ಚಾನಲ್ದಿಂದ
ಚಾನಲ್ ನೋಡಿ ಸರ್ಪ್ರೈಸ್ ಮಾಡಿ ಬಂದ್ರೆ ಕೊಡ್ತಾವೆ ರೀ.
ಬರೋಬ್ಬರ ಬರೋಬ್ಬರ. ಹ್ಞೂ ಹ್ಞೂ. ಏನ ಇವತ್ತು ಮಳೆ ಮತ್ತು ಶ್ರಾವಣ ನಾಗಪಂಚಮಿ ಇರ ಅಂತಲೇ ರೀ,
ಹಾಂ ರೀ,
ಹಾಂ, ರೇಟ್ ಇಲ್ದಂಗೆ ಐತ್ರಿ ಗಟ್ಟ.
ಅಷ್ಟು ದನಗಳು ಕಡಿಮೆ ಅದಾರು, ಜನಗಳು ಕಡಿಮೆ ಅದಾರ, ಹೌದಿಲ್ಲ ರೀ?
ಹೌದ್ರಿ, ಪಂಚಮಿ ಸಂಬಂಧ ಕಡಿಮೆ ಅದಾವ್ರಿ.
ಹಾಂ ರೀ,
ಹಾಂ ಹಾಂ, ಒಳ್ಳೇದು. ಅಂದ್ರೆ ಇದೆಲ್ಲ ಫುಲ್ ಆಗಿರ್ತೈತಿ ಬಿಡ್ರಿ, ಇನ್ನು ಉಳಿದ ಟೈಮ್ದೊಳಗೆ.
ಇದೆಲ್ಲ ಬರ್ರಿ ನಿಂದ್ರಾಕ ಇದಾಗುದಿಲ್ಲ ರೀ ಜಾಗ ರೀ, ನಿಂದ್ರಾಕ ಜಾಗ ಇರೋದಿಲ್ಲ ರೀ.
ಓ ರೀ, ಹೌದೇನು ರೀ?
ಆಚೆ ಕಡೆ ಹೋಗಿ ಹೋಗ್ಲಿ ಸರ್.
ಏಕರಿ ಇದು ಎತ್ಕೊಳ್ದಾರ ಇದು ಮೆಟ್ಟ
ಹಾಂ ರೀ,
ಹಾಂ ರೀ, ಹಾಂ ರೀ, ಇದೆಲ್ಲ
ಏಕ ಎತ್ಕೊಳ್ದು.
ಇವು ಆಚೆ ಕಡೆ ಎತ್ಕೊಳ್ಳ್ರಿ.
ಎತ್ಕೊಳ್ರಿ ಆ ಸೈಡ್.
ಆ ಸೈಡ ಎಮ್ಗೊಳ್ದಲ್ರಿ.
ಹಾಂ ರೀ,
ಹಾಂ ಹಾಂ, ಎಮ್ಮೆ ಆಕಳ ಅವ ಜಾಸ್ತಿ ಕಾಣ್ತಾವ್ರಿ ಈ ಪೇಟೆಗೆ.
ಹಾಂ ರೀ.
ಹಾಂ, ಎಲ್ಲ ಅವ ಜಾಸ್ತಿ.
ಓಕೆ, ನಂದು ಗೋಕಾಕ್ ರೀ.
ಅದ್ರ ಏನು ಹೇಳ್ಬಿಡಣ ಬಂದ್ರೆ ಹೋಯ್ತಾರ.
ಸಕೋರಿ ಯಾವ್ರಿ?
ನಮ್ಮದು ಬಸಾಪುರ ಸರ.
ಬಸಾಪುರ ರೀ.
ಹಾಂ, ಏ ಇಲ್ಲೇ ರೀ, ಹಿರೇಬಾಗೇವಾಡಿ ಬಸಾಪುರ ರೀ.
ಹುಕ್ಕೇರಿತಲ್ರಿ?
ಹಿರೇಬಾಗೇವಾಡಿಯಿಂದ 2 ಕಿಲೋಮೀಟರ್.
ಇಲ್ಲೂ ಒಂದು ಬಸಾಪುರ ಐತ್ರಿ.
ಹಾಂ ರೀ.
ಹಾಂ ಹಾಂ ಹಾಂ, ಒಳ್ಳೇದ್ರಿ. ಅದು ಶಿರೂರು ಡ್ಯಾಮ್ ಐತ್ರಲ್ಲ, ಅಲ್ಲೊಂದು ಬಸಾಪುರ ಐತ್ರಲ್ಲ, ಅದನ್ನ ಮಾಡೀನಿ ರೀ ನಾನು.
ಏ ಇಲ್ರಿ, ಇಲ್ಲೇ ಬಸ.
ಇದು ಒಂಟೆ ಐತ್ರಿ ಅಣ್ಣ ಇದು?
ಏ ಜೋಡ್ ಅದಾವ್ರೆ, ನಾವು ಒಂದು ಇದನ್ನೊಂದು ಗಾಡಾಕೋದು ಐತ್ರಿ, ಅದಕ್ಕಾಗಿ ಇದನ್ನ ಒಂದೇ ಕೊಡ್ಬೇಕು ಅನ್ನೋದು ಐತ್ರಿ.
ಹಾಂ ರೀ. ಹಾಂ ಹಾಂ, ಮನ್ಯಾಗ ಒಂದು ಐತ್ರಿ.
ಐತ್ರಿ,
ಹುಡುಗರೆಲ್ಲ ನೌಕರಿ ಹೋಗಿದಾರೆ ಸರ, ಅದಕ್ಕಾಗಿ ರೀ ಮನ್ಯಾಗ ಮಾಡಾಡ್ತಾರ ಕೊಡತ್ತಾರ.
ಹಾಂ ರೀ, ಬರೋಬ್ಬರಿ. ಇನ್ನಟ್ ಮೇವಿಂದಟ ಅರ್ಥಟ ಮಳೆ ಗಿಳಿ ಐತ್ರಲ್ಲ. ಇದೇನು ಹಲ್ಲು ಹಚ್ಚೈತೇನು ರೀ?
ಅಲ್ಲಿ ಐತ್ರಿ ಸರ, ಎರಡಲ್ಲಿ ಐತ್ರಿ.
ಎಷ್ಟಲ್ಲಿ ಐತ್ರಿ ಇದು? ಎರಡಲ್ಲ ರೀ. ಏನು ಶರ್ತ್ಗೆ ಅಥವಾ ಹಾಕ್ಯಾರಿ?
ಹಾಂ, ಹಾಕಿದವು ರೀ.
ಯಾವ ಶರ್ತ್ ರೀ?
ಒಂದು ಇಲ್ಲೇ ಬಡಾಲ್ ಅಂಕಲಿಗೆ ಹಾಕಿದವು ರೀ.
ಗಡಾಲ ಅಂಕಲ್ಗೆ ರೀ.
ಹಾಂ ರೀ.
ಯಾವ ಶರ್ತ್ ರೀ ಅದ?
ಇದು ಬಿನ್ ಜಾತಿ ಒಳಗೆ ಕರ್ದಾಗ ಹೊಡಿರ್ತಾರೆ ರೀ.
ಏನಂದ್ರಣ್ಣ?
ಹಾಂ ರೀ.
ಬಿನ್ ಜಾತಿ.
ಹಾಂ
ಹಾಂ ಹಾಂ, ಹಲ್ಲ ಹಚ್ಚಲ್ದ ಕರದೊಳಗೆ ರೀ.
ಹಾಂ ಹಾಂ ಹಾಂ, ನಂಬರ್ ಬಂದೈತ್ರಿ ಒಂದು 2-3 ತವದಲ್ಲಿ.
ಬರೋಬ್ಬರ. ಓಡು ಶರ್ತ್ ರೀ. ಏನು ನಂಬರ್ ಆಗಿತ್ತು ರೀ? ಹೌದು ರೀ.
ಹಾಂ ರೀ.
ಹಾಂ ಹಾಂ, ಅದು ಮನ್ಯಾಗಿಂದ ಇದನ್ನ ಕೂಡಿ ಹೂಡಿದ್ರು ಏನ?
ಏ ಮನ್ಯಾಗಿಂದ ಇದನ್ನ ಕುಡಿ ಹೊಡಿದ್ದು ರೀ.
ಹಾಂ ಹಾಂ, ಓಡಕ್ಕೆ ಚಲೋ ಐತ್ರಿ.
ಐತ್ರಿ.
ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು ರೀ 1.10 ಹೇಳಿದ್ವು ರೀ.
1,10,000 ಹೇಳಿರಿ.
ಹಾಂ, ಏನು ಅದ್ರಾಗ ನೋಡಿ ಸರ್ದಾಡಿ ಕೊಟ್ಟು ಬಿಡೋದ್ರಿ.
ಎಷ್ಟು ಬಂದ್ರೆ ವಿಚಾರ ಐತ್ರಿ? ಹೌದ್ರಿ. 80ರ ಮುಂದ್ರೋ, 70ರ ಮುಂದೋ, 90ರ ಮುಂದೋ?
90ರ ಮುಂದೆ ಬಂದ್ರೆ ಕೊಟ್ಟು ಬಿಡೋದ್ರಿ.
90ರ ಮುಂದಿನ ಲೆಕ್ಕ ಐತ್ರಿ.
ಹಾಂ, 88971 ರೀ, 321601 ರೀ.
ನಂಬರ್ ಅಷ್ಟೇ ಹೇಳ್ರಿ ನಾ. ಹಾಂ ರೀ. ಓಕೆ, thank you ಅಣ್ಣ.
ಹಾಂ ರೀ.
ಸ್ನೇಹಿತರೆ, ಇಲ್ಲಿ ಸಣ್ಣ ಕರುಗಳದಾವು. ಯಾವ್ರಣ್ಣ?
ಸಂಕೇಶ್ವರ.
ಸಂಕೇಶ್ವರ ರೀ. ಇಲ್ಲಿಂದ ದೂರ ಆಗುತ್ತಲ್ಲ ರೀ?
ಹಾಂ ರೀ.
ಹಾಂ ಹಾಂ. ಇವು ಎಷ್ಟು ತಿಂಗಳ ಕರ ಅದಾವೆ ರೀ?
ಇವು ವರ್ಷ ವರ್ಷ ಅದಾವ ರೀ.
ಒಂದು ವರ್ಷದ್ದು ರೀ. ಹಾಂ ಹಾಂ. ಜೋಡಿ ಅದಾವೆ ರೀ?
ಹಾಂ ರೀ.
ಏನು 120 ಕೊಡೋರಣ್ಣ?
ಒಂದೊಂದು ಕೊಡ್ತೇವೆ ರೀ.
ಒಂದು ಬಂದರೂ ಕೊಡ್ತೀರಿ, ಜೋಡಿ ಬಂದರೂ ಕೊಡ್ತೀರಿ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ 65 ರೀ.
ಸುಳಿ ಅಥವಾ ಎಲ್ಲ ಬರೋಬ್ಬರ ಅದಾವಣ್ಣ?
ಹಾಂ, ಬರೋದು.
ಜೋಡಿಗೆ 65 ಅಣ್ಣ.
ಹಾಂ ರೀ.
ಎಷ್ಟು ಬಂದ್ರೆ ವಿಚಾರ ಐತಣ್ಣ?
ಏನು ಅಲ್ಲೇ ನೋಡಿ ಕೊಡೋದು ರೀ.
ವ್ಯವಹಾರಕ್ಕೆ ನಿಂತ ಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡೋದಂದ್ರಿ. ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
888 40 75719.
ಹಾಂ ರೀ. ಹಾಂ ರೀ. ಓಕೆ, ಇದು ನಿಮ್ದು ರೀ ಕರ?
ಹಾಂ, ಅದು ನಮ್ದು ರೀ.
ಬರಲಿ ಅಣ್ಣ. ಇಲ್ಲಿ ಎಷ್ಟು ಇದು ಎಷ್ಟು ತಿಂಗಳದ ಐತ್ರಿ ಕರ?
ಇದು ರೀ, ಇದು ವರ್ಷದ ಐತೆ ರೀ.
ಒಂದು ವರ್ಷದ ರೀ.
ಹಾಂ ರೀ.
ಇದಕ್ಕೆ ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಇದು 22 ರೀ.
22,000 ರೀ.
ಹಾಂ ರೀ.
ಹಾಂ ಹಾಂ. ಸ್ವಲ್ಪ ಮೇದಿಲ್ಲ ಅಲ್ರಿ?
ಹಾಂ, ಇಲ್ಲಿ ಮೇದಿಲ್ಲ.
ಎಷ್ಟು ಬಂದ್ರೆ ವಿಚಾರ ಐತಣ್ಣ?
ಇದು 20 20 ತಕ್ಕ ಬಂದು ಕೊಡು.
20ರ ಎಡಬಲ ಕೊಡ್ತೀರಿ.
ಹಾಂ ರೀ.
ಹಾಂ ಹಾಂ. ನಿಮ್ಮ ಹೆಸರು ರೀ?
ತರುಣ್ ಜೋಡ್ಕೊಳ್ಳಿ.
ಇವು ನಿಮ್ಮ ಓನರ್ ರೀ?
ಹಾಂ,
ಅಲ್ರಿ? ಹಾಂ, thanks ಅಣ್ಣ.
ಹಾಂ.
ಯಾವೂರಣ್ಣ?
ಕುಕ್ಡೋಳಿ.
ಯಾವೂರು ರೀ?
ಕುಕ್ಡೋಳಿ ರೀ.
ತುಕ್ಕಡೋಳಿ. ಎಲ್ಲಿ ಬಂತ್ರ ಅಣ್ಣ ಅದು?
ಇಲ್ಲೇ ರೀ, ಬಾಗೇವಾಡಿ 8 ಕಿಲೋಮೀಟ್ರ್ ಐತ್ರಿ ಇಲ್ಲಿಂದ.
ಇದಕ್ಕೆ ಅದು ಬೆಳಗಾವಿ ತಾಲೂಕು ರೀ.
ಹಾಂ.
ಇದು ಒಂಟೆ ಐತ್ರಿ ಅಣ್ಣ?
ಹಾಂ, ಒಂಟಿ.
ಜರ್ಸಿ ಅದ?
ಹಾಂ ರೀ.
ಇದ್ರ ಜೋಡಿದ್ದಣ್ಣ ಕೊಟ್ಟದ್ರಿ.
ಕೊಟ್ಟಿದ್ದೇವಣ್ಣ.
ಅದನ್ನ ಎಷ್ಟು ಕೊಟ್ರಿ ಅಣ್ಣ?
ಅದು 35ಕ್ಕಣ್ಣ.
35,000 ರೀ. ಇದಕ್ಕೆ ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ಇದಕ್ಕೆ 45 ಹೇಳ್ತಾನೆ.
45,000 ರೀ. ಬ್ಯಾಗ್ ಹೆಂಗೈತ್ರಿ ಇದು?
ಆರಲ್ಲಿ ಐತೆ.
ಆರಲ್ಲ ರೀ. ಎಷ್ಟು ಬಂದ್ರೆ ವಿಚಾರ ಐತಣ್ಣ?
ಇದು 35 ಬಂದು ಕೊಡೋದೈತೆ.
35 ರೀ. ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ. ಹಾಂ ರೀ.
7658 9438.
ಹಾಂ ರೀ.
38.
9438. ಸ್ನೇಹಿತರೆ, ಜಿಟಿ ಜಿಟಿ ಮಳೆ ಬಂತು. ಇನ್ನೊಂದು ಸ್ವಲ್ಪ ಇನ್ನೊಂದು 3-4 ಜೋಡಿ ಎತ್ತುಗಳದಾವ. ಮಳೆ ನಿಂತ ಮೇಲೆ ಮತ್ತೆ ವಿಡಿಯೋ ಮಾಡಿ ಮಾಡ್ತೀನಿ. ಇದು ಹಿರೇಬಾಗೇವಾಡಿ ಪೇಟೆ. ಮತ್ತು ಇವತ್ತು ಇಲ್ಲೊಂದು ಸ್ವಲ್ಪ ಒಂದು 4 ಜೊತೆ ಎತ್ತುಗಳದಾವು. ಅದರ ರೇಟ ಏನು ಎಂತ ಅನ್ನೋದನ್ನು ನೋಡೋಣ. ಹಂಗೆ ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಇದನ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಿಂಗೆ ಮಾಡೋದ್ರಿಂದ ಹೆಚ್ಚು ಮಂದಿಗೆ ರೀಚ್ ಆಗ್ತೈತಿ. ಮತ್ತು ಇದು ಈ ಪೇಟೆಗೆ ನಾ ಬಂದಿದ್ದು ಮೊದಲನೇ ಸರಿ. ನಿಮ್ಮೋನ? ಇದು ಮೊದಲನೇ ಸರಿ ನಾ ಈ ಪೇಟೆಗೆ ಬಂದನು. ಆದ್ರೆ ಏನು ಮಾಡೋದು, ಜಿಟಿ ಜಿಟಿ ಮಳೆ ಐತಿ. ಮತ್ತು ನಿನ್ನೆ ಮೊನ್ನೆ ಜೋರಾಗಿ ಮಳೆಯನ್ನು ಆಗೈತಿ ಇಲ್ಲಿ. ಈಗ ಎತ್ತುಗಳು ಕೂಡ ತಾವು ಸಣ್ಣಂಗೆ ಹೋರುಗಳಾಗಲಿ ಎತ್ತುಗಳಾಗಲಿ ತಾವು ಕಾಣ್ಬೋದು. ಅಣ್ಣ ಯಾವ್ರಿ? ಇಲ್ಲಿ ಬರ್ರಿ, ಅಲ್ಲಿ ಹೋರ್ಲಿ ಅಣ್ಣ, ಅದ್ರ ಬಾಜು.
ಹಿರೇಬಾಗೇವಾಡಿವ ಅಣ್ಣ? ಅಣ್ಣ ಹಿರೇಬಾಗೇವಾಡಿವ?
ಹಾಂ, ಹಿರೇಬಾಗೇವಾಡಿ ಓನರ್.
ಹಾಂ ಹಾಂ, ಇವು ಜರ್ಸಿ ಅಣ್ಣ ಇವ?
ಜರ್ಸಿ ಡೈರಿ ಎರಡು ಬರ್ತಾವ.
khilari ಅಣ್ಣ ರೀ, ಜರ್ಸಿ ಅಣ್ಣ ಅಲ್ರಿ?
ಜರ್ಸಿ ಪ್ಯೂರ್ ಜರ್ಸಿ ಅಲ್ರಿ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಣ್ಣ?
80 ಹೇಳ್ತಾವ್ರಿ.
80,000 ರೀ. ಎಷ್ಟು ಬಂದ್ರೆ ವಿಚಾರ ಐತಣ್ಣ?
ಏನೋ ಒಂದು 5-10 ಸಾವಿರ ಹೆಚ್ಚು ಕಡಿಮೆ ಆಗ್ತದೆ.
ಹಾಂ ಹಾಂ, ಜೋಡಿಗೆ 80,000 ಹೇಳ್ತೀರಿ. ವ್ಯವಹಾರಕ್ಕೆ ನಿಂತ ಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ವ್ಯವಹಾರ ಮಾಡ್ಕೋತೀರಿ. ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
6361 3550 67.
ಹಾಂ ರೀ. ಹಾಂ ರೀ. ಓಕೆ, ತಮ್ಮ ಹೆಸರು ಅಣ್ಣ?
Praveen Akshimani.
ಹಾಂ, thank you ಅಣ್ಣ. ಯಾವ್ರಿ ಅಣ್ಣ?
ನಮ್ದು ಕೆ ಕೆ ಗೊಬ್ರ.
ಊರೇನ?
ಕೆ ಕೆ ಗೊಬ್ರ ನಮ್ದು.
ಕೆ ಕೆ ಕೊಪ್ರಿ.
ಹಾಂ,
ಇಲ್ಲಿಂದ ಎಷ್ಟು ದೂರ ಆಗುತ್ತೆ ರೀ?
ಒಂದು 6-7 ಕಿಲೋಮೀಟ್ರ್ ಆಕೈತಿ.
6-7 ಕಿಲೋಮೀಟ್ರ್. ಇದು ಒಂಟೆ ಐತ್ರಿ ಇದು ಕರೀದು?
ಏ ಇದ್ರ ಮಟ್ಟ ಇತ್ತು ಅದನ್ನ ಒಂದು ಒಂದ ಮಾಡತ್ತ.
ಹಾಂ ಹಾಂ, ಎಷ್ಟು ತಿಂಗಳ ಕರ ಐತ್ರಿ ಅದು?
ಇದು ಇರ್ಬೇಕಲ್ಲ 2 ವರ್ಷದ್ದು.
2 ವರ್ಷ ಇದ್ರೆ. ಹಲ್ಲು ಹಚ್ಚೈತ್ರಿ?
ಇನ್ನೂ ಇಲ್ಲ.
ಇನ್ನೂ ಇಲ್ಲ ರೀ. ಕಿಮ್ಮತ್ತು ಏನು ಹೇಳಿರಿ ಅದಕ್ಕೆ?
50.
ಎಷ್ಟು ರೀ ಅಣ್ಣ?
50 50.
50. ಎಷ್ಟು ಬಂದ್ರೆ ಕೊಡೋರಣ್ಣ?
ಏನು 45 ಬಂದ್ರೆ ಕೊಡ್ದ.
ಹಾಂ ಹಾಂ, ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
ನಂಬರಲ್ಲಿ ಕರಿತಾನೆ ಕಪ್ಪ, ನಾನು ನಂಬರ್ ಅವ್ನು ಬಾಯ್ಪಾಟೆಲ್ಲ ಕಪ್ಪ ನಂಬರ್ ಅವ್ನು ಗೊತ್ತೈತಿ.
ಓರಿ. ಹೌದೇನು ರೀ? ಹಾಂ ಹಾಂ, ಕೆ ಕೆ ಕೊಪ್ಪ ಅಂದಿರಲ್ಲ, ಇದು ನಿಮ್ದು ರೀ?
ಹಾಂ, ಇದು ನಮ್ಮ
ಹಾಂ ಹಾಂ, ಇದಕ್ಕೇನು ಹೇಳ್ತೀರಿ ಕಿಮ್ಮತ್ತ?
ಇದಕ್ಕೇನು 25,000.
25 ರೀ. ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಏನು ನೋಡಲ್ಲ ನಾನು 20,000.
ವ್ಯವಹಾರಕ್ಕೆ ನಿಂತ ಮೇಲೆ ನೋಡೋದಂದ್ರಿ.
ಹಾಂ.
ಓಕೆ, thank you ಅಣ್ಣ. ಯಾವ್ರಿ ಅಣ್ಣ?
ಮುತ್ನಾಡ್ರಿ.
ಮುತ್ನಾಳ್ ರೀ. ಎಲ್ಲಿ ಬಂತ್ರಿ ಅದು?
ಇಲ್ಲ ರೀ, ಬಾಜುಕ್ ಟೋಲ್ ನಾಕ ದಾಟಿದ್ವಿ.
ಇದಕ್ಕೆ ಸಮೀಪ ಐತೇನು ರೀ?
ಹಾಂ ರೀ, ಹಾಂ ರೀ.
ರೈತ್ರಣ್ಣ? ಹಾಂ ಹಾಂ, ಚಂದ ಅದಾವ್ರಲ್ಲ ಹೊರಗಳ. ಎಷ್ಟಲ್ಲಿ ಅದಾವ್ರಿ ಇವ?
ಇದು ಆರಲ್ಲಿ ಐತ್ರಣ್ಣ, ಇದು ನಾಲ್ಕಲ್ಲಿ ಐತ್ರಿ.
ಇದು ನನ್ನ ಕಡೆ ದಾರಲ್ಲಿ, ನೀವು ಹಿಡಿದಿದ್ದು ನಾಲ್ಕಲ್ಲಿ ಐತೇನು ರೀ? ಒಂಚೂರು ಅವ್ರ ಪಕ್ಕಕ್ಕೆ ನಿಲ್ರಿ ಅಣ್ಣ, ಸೌಂಡ್ ಬರೋದಿಲ್ಲ. ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಇದಕ್ಕೆ ಒಂದು ಹೇಳಿದವಣ, ಇದಕ್ಕೆ 68 ಹೇಳಿದವಣ.
ಒಂದೊಂದು ಕೊಡ್ತೀರಿ?
ಹಾಂ ಅಣ್ಣ.
ಹಾಂ ಹಾಂ, ಇದು ಇಲ್ಲಿ ಬರಲ್ಲ ಮುಂದೆ, ಇದ್ರ ತಲೆ ಬರ್ರಿ. ಅದಕ್ಕೆ ಎಷ್ಟು ಕಿಮ್ಮತ್ತು ಹೇಳ್ತೀರಿ?
ಇದಕ್ಕೆ ಒಂದು ಹೇಳೈತ್ರಣ್ಣ.
1 ಲಕ್ಷ ರೀ. ಎಡಕ್ಕೈತ್ರ ಬಲಕ್ಕೈತೆ ಅಣ್ಣ ಅದು?
ಎರಡು ಕಡೆ ಹೋಗತ್ರಣ್ಣ.
ಎರಡು ಕಡೆ ಹೋಗುತ್ತೆ ರೀ. ಹಾಂ ಹಾಂ, ಎಷ್ಟಲ್ಲಿ ಅಂದ್ರಿ ಅದು?
ಆರಲ್ಲಿ ಅಣ್ಣ.
ಆರಲ್ಲಿ ರೀ. 1 ಲಕ್ಷ ಹೇಳ್ತೀರಲ್ಲ, ಕೊಡೋದಣ್ಣ?
ನೋಡೋದ 95 ಬಂದಿರಣ್ಣ.
95ರ ತನಕ ಬಂದ್ರೆ ಕೊಡ್ತೀರಿ. ಬರೋಬ್ಬರಿ. ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
7676
7676 49 88 76. Okay, thank you ಅಣ್ಣ. ಇಲ್ಲೆಷ್ಟು ಬರ್ರಿ ಅಣ್ಣ? ಅದು ಮೈಕ್ ತೋರ್ಲಿ ಅಣ್ಣ, ನೀವು ಮಾತಾಡೈತ್ರಿ. ಅಲ್ಲಿ ಅವ್ರ ಕಡೆ ಐತೆ ನೋಡ್ರಿ, ಹಿಂದೆ ಪ್ರೆಸ್ ಮಾಡ್ರಿ ಅದು.
ಇದು ಎಷ್ಟಲ್ಲಿ ಐತ್ರಣ್ಣ?
ನಾಲ್ಕಲ್ಲಿ ಐತ್ರಿ ಅಣ್ಣ ಇದು.
ನಾಲ್ಕಲ್ಲಿ ಐತ್ರಿ.
ಹಾಂ ರೀ.
ಇದಕ್ಕೆ ಕಿಮ್ಮತ್ತು ಏನು ಹೇಳಿರಣ್ಣ?
ಇದಕ್ಕೆ 68 ಹೇಳ್ತಣ್ಣ.
68 ರೀ.
ಹಾಂ, ಸಮಾಧಾನ ಐತಿ, ಏನೂ ಇಲ್ಲಣ್ಣ.
ಸಮಾಧಾನ ಐತ್ರಿ? ಐದತ್ತು ಏನಿಲ್ಲ ರೀ? ಆ ಎತ್ತು ಐದಿಲ್ಲಲ್ರಿ?
ಎರಡೂ ಐದಿಲ್ಲಣ್ಣ.
ಹಾಂ ಹಾಂ. ಇದಕ್ಕೆ ಕಿಮ್ಮತ್ತು ರೀ?
ಇದಕ್ಕೆ 68 ಇದೆ ಅಣ್ಣ.
ಕೊಡೋದ್ರೇನ?
ಇದು 65 ಬಂದ್ರೆ ಫೈನಲ್.
65 ಬಂದ್ರೆ ಕೊಡ್ತೀರಿ.
ಹಾಂ ಹಾಂ, ರೈತರ ನಾನು.
ರೈತ್ರಣ್ಣ? ಓಕೆ, thank you ಅಣ್ಣ.
Thank.
ಮತ್ತೆ ಯಾವ್ದವ್ರಿ ನಿಮ್ಮ?
ಅದಾವ್ರ ನಮ್ಮ ಮನ್ಯಾಗ.
ಮತ್ತೆ ಎಲ್ಲಿ ಅದಾವ್ರಿ?
ಮನ್ಯಾಗ ಅದಾವ್ರಿ ಅವು.
ಮನ್ಯಾಗ ಅದಾವೇನು ರೀ?
ಹಾಂ ರೀ.
ಎಷ್ಟು ಜೋಡ ಅದಾವ್ರಿ?
ಇನ್ನೂ 3-4 ಜೋಡ್ ಅದಾವಣ್ಣ.
3-4 ಜೋಡ ಅದಾವ. ಬರೋಬ್ಬರಿ. ಮತ್ತು ಅವನ್ಯಾಕೆ ತಂದಿಲ್ಲಣ್ಣ?
ಇಲ್ಲ, ನಾವು ಇಟ್ಕೋ ಅದಾವಣ, ಗಳಕ್ ಬೇಕಲ್ಲ, ನಾವು ಸಣ್ಣ ಅದಾವ್ರ ಇನ್ನವ.
ಹಾಂ ಹಾಂ, ನೀವು ದುಡ್ಸ್ಕೊಳಕ್ಕೆ ಇಟ್ಕೊಂಡಿರಿ.
ಹಾಂ ಅಣ್ಣ.
ಬರೋಬ್ಬರಿ, thank you ಅಣ್ಣ.
Thank.
ಯಾವ್ರಿ ಸೌಕರ?
ತಿಗಡಿ.
ತಿಗಡಿ ರೀ. ಎಲ್ಲಿ ಬಂತ್ರಿ ಅದು?
ಈ
ಬಾಗೇವಾಡಿ ಸಮೀಪ ರೀ.
ಹಾಂ,
ಅಲ್ಲಿ ಗೋಕಾಕ್ ತಾಲೂಕು ಒಂದು ತಿಗಡಿ ಐತ್ರಿ.
ಇಲ್ಲಿ ತಿಗಡಿ ಬೇರೆ.
ಇದು ಸಂಪಗಾಂವ್ ತಿಗಡಿ ಏನ್ರಿ? ಹಾಂ ಹಾಂ.
ಏನು ಹೊತ್ಕೋದ ಬಾಯ್ಲಿ ಹೊತ್ಕೋ ಬಾ ನೀನ.
ಇವ ಬಾಯಾಗ ಹೆಂಗದವ್ರಿ ಇವ?
ಹೋರೆ.
ಬಾಯಾಗ ಹೆಂಗದವ್ರಿ ಇವ?
ಬಾಯ್ ಮಾಡಿದವ್ರೆ.
ಬಾಯ್ ಮಾಡ್ಯಾವ್ರಿ.
ಹ್ಞೂ ರೀ.
ಗುಡ್ಡದ ವಾರಿವ್ ಏನ್ರಿ?
ಹೋರೆ.
ಗುಡ್ಡದ ವಾರಿವ್ ರೀ.
ಗುಡ್ಡು ವಾರಿ ರೀ.
ಎತ್ಕೊಳ್ರಿ.
ಹ್ಞೂ ರೀ.
ಜವಾರಿ ರೀ.
ಜವಾರಿ ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು 65 ರೀ.
ಎಷ್ಟು ರೀ?
65.
65,000 ರೀ. ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಹೋರೆ.
ಎಷ್ಟು ಬಂದ್ರೆ ವಿಚಾರ ಐತ್ರಿ? 60ರ ಎಡವಲ್ಲ ವಿಚಾರ ಮಾಡ್ಕೋತೀರಿ. 60 ಬಂದ್ರನ ಅದ್ರ ಕೆಳಗಿಲ್ಲ. ಹಾಂ ಹಾಂ, ನಂಬರ್ ಅಷ್ಟು ಹೇಳ್ರಲ್ಲ.
ನನ್ನ ನಂಬರ್ ಎಲ್ಲಿದಪ್ಪ, ನನಗೇನು ಗೊತ್ತಾಗ.
ಹೌದ್ರಾ? ನಿಮ್ಮ ನಂಬರಾರ ಹೇಳ್ರಲ್ಲ. ನಿಮಗೂ ಗೊತ್ತಿಲ್ಲ. ಓಕೆ ಸಾಹೇಬ್ರ, thank you. ಹೋರಿ. ನಿಮ್ದು ಯಾವ್ರಣ್ಣ? ಅನ್ನಿಕೇರಿ ರೀ, ಧಾರವಾಡ ತಲ್ರಿ. ಇಲ್ಲೊಂದು ಐತ್ರಿ. ಹಾಂ ಹಾಂ, ನಂಬರ್ ಹೇಳ್ರಲ್ಲ ಅಣ್ಣ. 9663731811. Okay, thank you ರೀ.
ನೋಡ್ತೇವಪ್ಪ, ಒಣ ಮೇಲೆ ಬೇಡ.
ಯಾವ್ರಿ ಅಣ್ಣ?
ಸಂಕೇಶ್ವರ.
ಸಂಕೇಶ್ವರ ರೀ. ಹಾಂ ಹಾಂ, ಎಷ್ಟು ತಿಂಗಳ ಕರ ಐತ್ರಿ ಇದು?
8 ತಿಂಗಳು ರೀ.
8 ತಿಂಗಳದ ರೀ. ಇದು ನಾಳೆ ಬಿಡುತ್ತೆ ನಾನು. ಹಾಂ ಹಾಂ, 8 ತಿಂಗಳ ಕರನ. ಚಲೋ ಮೇಶ್ವರ. ರೈತ್ರನ?
ಹಾಂ, ನಾವು ವ್ಯಾಪಾರಿಗಾರ.
ಸಾರಿ ನಾನು, ಸಾರಿ. ವ್ಯಾಪಾರಸ್ಥರಿ. ಹಾಂ, ಸಾಂಗೋಲದಿಂದ ರೀ.
ನಾವು ತಂದೇವ್ರಿ ಸಾಂಗುಲ ಅಂದಾರ.
ಹೊಳಸ್ರಲ್ಲ ಅದನ್ನ ಈ ಕಡೆ ಹೊಳಸ್ರಿ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
65 ರೀ.
ಎಷ್ಟು ರೀ?
65,000.
65,000 ರೀ.
ಹಾಂ.
ಕೊಡೋದ್ರಿ?
40 ಮ್ಯಾಗ ಬಂದ್ರೆ ಕೊಡೋದ್ರ.
40,000 ಮುಂದೆ ಬಂದ್ರೆ ಕೊಡ್ತೀರಿ. ಒಳ್ಳೇದು ರೀ. ಜಾತಿಲಿ ಚಲೋ ಐತಲ್ಲ ರೀ?
ಜಾತಿ ಭಾರಿ ಐತ್ರಿ.
ಹಾಂ ಹಾಂ. ನಂಬರ್ ಅಷ್ಟೇ ಹೇಳ್ರಲ್ಲ.
733 ರೀ.
ಹಾಂ ರೀ.
76 ರೀ.
ಹಾಂ ರೀ.
42 ರೀ.
ಹಾಂ ರೀ.
584.
54 ಮುಗಿದ್ವು ರೀ?
ಹಾಂ.
ಇವು ನಿಮ್ಮವನ ರೀ?
ಇವು ನಮ್ಮನ ರೀ. ಫೋನ್ ನೀವು ಹಚ್ಚಿರನ್ರ?
ಇವ ಎಷ್ಟು ತಿಂಗಳ ಕರ ಅದಾವಣ್ಣ ಇವ?
ಕರೆಕ್ಟ್ ಐತೆ ನೋಡು. ಅವ ಆರಾರು ತಿಂಗ್ಳದವ್ರಿ, ಆರಾರು ತಿಂಗಳು.
6-6 ತಿಂಗಳು ರೀ. ಜೋಡಿ ಕಿಮ್ಮತ್ತು ಏನು ಹೇಳಿರಿ?
ಹೇಳಲ್ಲ. 70 ರೀ.
70,000 ರೀ. ಕೊಡೋದ್ರಿ?
50 ಮ್ಯಾಗ ಬಂದ್ರೆ ಕೊಡೋದ್ರ.
50ರ ಮುಂದೆ ಬಂದ್ರೆ ಕೊಡ್ತೀರಿ. ಮತ್ತೆ ಯಾವ್ದವ್ರಿ ನಿಮ್ಮ?
ಆದ್ರೆ ನಮ್ಮ.
ಹೌದ್ರಿ. ಇವಿನ ಹಲ್ಗಾರ ಅದಾವ್ರಿ, ಏನು ಕೊಳ ಕಟ್ಟಕ್ಕಿಲ್ಲ. ಹಾಂ ಹಾಂ ಹಾಂ.
ಹಾಲ್ಗಾರ ಅದಾವ.
ಆಚೆ ಕಡೆಯವ್ರಿ?
ಎಲ್ಲಾರು ಮಾಲಕರ.
ಅಲ್ಲಿ ಅದಾರೇನು ರೀ? ಓಕೆನಾ, thank you. ಯಾವ್ರಿ ಸಾವ್ಕಾರ?
ಹಿರೇಟುಳಿ.
ಓ ರೀ?
ಹಿರೇಟುಳಿ.
ಹಿರೇಹಟ್ಟಿಹೊಳಿ.
ಹಿರೇಟುಳಿ.
ಯಾವ ತಾಲೂಕು ರೀ?
ಖಾನಾಪುರ ತಾಲೂಕು.
ಖಾನಾಪುರ ತಾಲೂಕು. ಒಂದೇ ತಂದ್ರಿ ಇದನ್ನ?
ಹ್ಞೂ, ಒಂದೇ ತಂದವ್ರು.
ಹಾಂ ಹಾಂ. ಎಷ್ಟು ತಿಂಗಳ ಕರ ಐತ್ರಿ ಅದು? 9 ತಿಂಗಳದ್ರಿ. ರೇಟ್ ಏನು ಹೇಳಿರಿ? 30,000. ಎಷ್ಟು ಬಂದ್ರೆ ಕೊಡೋರ? 28ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ನಂಬರ್ ಅಷ್ಟೇ ಹೇಳ್ರಲ್ಲ. 94818673 okay 57. Okay, thank you ಅಣ್ಣ. ಇವು ನಿಮ್ಮವನ ರೀ?
ಇವು ಅವಲ್ರ.
ಅಲ್ರಿ? ಹಾಂ ಹಾಂ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದು ಇವತ್ತು ನಾಗಪಂಚಮಿ ಮತ್ತು ಮಳೆ ಸಲುವಾಗಿ ಸ್ವಲ್ಪ ಎತ್ತುಗಳು ಕಡಿಮೆ ಕೂಡ್ಯಾವ. ವಾರ ಭಾಳಷ್ಟು ಎತ್ತುಗಳು ಕೂಡಿ ವ್ಯಾಪಾರ ವಹಿವಾಟಕ್ಕೆ ಒಳಪಡ್ತಾವಂತ. Thank you all.